ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ ಒಂದು ಒಳ್ಳೆ ಮೋಟಿವೇಶನ್ ವಿಡಿಯೋ. ಈ ವಿಡಿಯೋ ನೀವು ಕೇಳ್ತಿರೋ ಹಾಗಲೇ ನಿಮಗೆ ಒಂದು ಬಟ್ಟೆ ಹೊಲಿಬೇಕು, ನಾವು ಕಸ್ಟಮರನ್ನ ಹೇಗೆ ಬಟ್ಟೆಗಳನ್ನೆಲ್ಲ ಕೊಡಬೇಕು, ಬೇಗ ಬೇಗ ಸ್ಟಿಚ್ ಮಾಡಬೇಕು ಅಂತ ಅನ್ನೋದು ಈ ವಿಡಿಯೋ ಪೂರ್ತಿ ಮುಗಿಯೋದ್ರೊಳಗೆ ನಿಮಗೆ ಅನಿಸುತ್ತೆ. ಬಟ್ಟೆ ಹೊಲಿಯೋದಕ್ಕೂ ಅಷ್ಟೇ ಇಂಟ್ರೆಸ್ಟ್ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಹೊಸ ಕಸ್ಟಮರ್ ಬಟ್ಟೆ ಕೊಟ್ಟಾಗ ಮತ್ತೆ ಅವರು ಮತ್ತೆ ಮತ್ತೆ ನಿಮ್ಮ ಹತ್ರನೇ ಬಟ್ಟೆ ತಂದು ಕೊಡಬೇಕು, ನೀವೇ ಅವರಿಗೆ ಒಂದು ಒಳ್ಳೆಯ ಟೈಲರ್ ಆಗಬೇಕು. ಯಾವ ರೀತಿ ಅದನ್ನು ಆ ರೀತಿ ಮಾಡೋದು ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ತುಂಬ ಜನ ಈ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಏನಂತಂದರೆ ಹೊಸ ಕಸ್ಟಮರ್ ಕೊಟ್ಟಾಗ, ಬಟ್ಟೆ ಕೊಟ್ಟಾಗ ಏನು ತಪ್ಪುಗಳನ್ನು ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹೊಸ ಕಸ್ಟಮರ್ ಬಟ್ಟೆ ಕೊಟ್ಟರು ಅಂದರೆ ಹೊಸ ಕಸ್ಟಮರ್ಗೆ ನಿಮ್ಮ ಮೇಲೆ ನೀವು ಚೆನ್ನಾಗಿ ಹೊಲಿತೀರೋ ಇಲ್ವೋ ಅನ್ನೋದು ತುಂಬಾ ಒಂಥರ ನಂಬಿಕೆ ಇರೋದಿಲ್ಲ. ಅವರು ತುಂಬಾ ನೀವು ಹೊಲಿದು ಕೊಟ್ಟಿರೋ ಬಟ್ಟೆಯಲ್ಲಿ ಅಬ್ಸರ್ವ್ ಮಾಡ್ತಾರೆ. ಏನಂತಂದರೆ ನೀವು ಫಸ್ಟ್ ಟೈಮ್ ಅವರಿಗೆ ಬಟ್ಟೆನ ಹೊಲ್ಕೊಟ್ರಿ ಅಂದರೆ ಅವರಿಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಹೊಲ್ದು ಕೊಡಿ. ಫಸ್ಟಿಗೆ ನೀವು ಕಸ್ಟಮರ್ಗೆ ಅವರು ಹೇಳಿದ ರೀತಿಯಲ್ಲಿ ಹೇಳಿದ ಟೈಮ್ಗೆ ಬಟ್ಟೆ ಕೊಟ್ರಿ, ಒಂದು ಎರಡು ಮೂರು ಸರಿ ನೀವು ಕರೆಕ್ಟ್ ಟೈಮಿಗೆ ಅವರಿಗೆ ಬಟ್ಟೆ ಕೊಟ್ರಿ, ಹೇಳಿದ ರೀತಿಯೇ ಸ್ಟಿಚ್ ಮಾಡಿದ್ರಿ ಅಂದರೆ ನೆಕ್ಸ್ಟು ಅವರಿಗೆ ನೀವು ತುಂಬಾ ಇಷ್ಟ ಆಗ್ತೀರ. ಅಂದರೆ ನಿಮ್ಮ ಸ್ಟಿಚಿಂಗ್ ಇಷ್ಟ ಆಗುತ್ತೆ, ನೀವು ಕರೆಕ್ಟ್ ಟೈಮ್ ಮ್ಯಾನೇಜ್ ಮಾಡಿ ಕೊಡೋದು ಇಷ್ಟ ಆಗುತ್ತೆ. ನಂತರ ನೀವು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದ್ರೂ ಸಹಿತ ಅವರು ಬೇರೆ ಯಾರ ಹತ್ರನೂ ಬಟ್ಟೆ ಹೊಲಿಸೋದಕ್ಕೆ ಕೊಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನೀವು ಅವರಿಗೆ ಫಸ್ಟು ಅವರು ಬಟ್ಟೆ ಕೊಟ್ಟಾಗ ಕರೆಕ್ಟಾಗಿ ಕೊಟ್ಟಿರ್ತೀರ, ಮತ್ತು ಅವರ ಅನುವ ಅನಿವಾರ್ಯ ಟೈಮಲ್ಲಿ ನೀವು ಬಟ್ಟೆನ ಕೊಟ್ಟಿರ್ತೀರ. ಹಾಗಾಗಿ ನೀವು ಅವರಿಗೆ ಒಂದು ಫೇವ್ರೆಟ್ ಟೈಲರ್ ಆಗಿಬಿಡ್ತೀರ. ಹಾಗಾಗಿ ಅವರು ಬೇರೆ ಕಡೆ ಹೋಗೋದೇ ಇಲ್ಲ. ಈ ತುಂಬ ಜನ ಏನು ತಪ್ಪುಗಳು ಮಾಡ್ತಾರೆ ಅಂದರೆ, ಹೊಸದಾಗಿ ಕಸ್ಟಮರ್ ಬಟ್ಟೆ ಕೊಟ್ಟಾಗ ಬಟ್ಟೆಗಳನ್ನು ನೀಟಾಗಿ ಸ್ಟಿಚ್ ಮಾಡಿಕೊಡೋದಿಲ್ಲ. ಅಂದರೆ ಈಗ ಏನಂದರೆ ಕೆಲವೊಬ್ರು ಹೇಳ್ತಾರೆ, ನಾವು ಈ ಊರಲ್ಲಿ ಬಟ್ಟೆನೇ ಹೊಲಿಸಿಲ್ಲ, ಬೆಂಗಳೂರಲ್ಲಿ ಹೊಲಿಸ್ತಾ ಇದ್ವಿ, ಮೈಸೂರಲ್ಲಿ ಹೊಲಿಸ್ತಾ ಇದ್ವಿ, ಇದೇ ಫಸ್ಟ್ ಟೈಮು ನಿಮಗೆ ಬಟ್ಟೆ ಕೊಡ್ತಾ ಇರೋದು, ಹೇಗೆ ಹೊಲಿತೀರೋ ಏನೋ, ಚೆನ್ನಾಗಿ ಹೊಲೀರಿ ಅಂತ ಹೇಳ್ತಾರೆ. ಅದರಲ್ಲೂ ನಾವು ಮನೇಲಿ ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ಅವರಿಗೆ ಪೂರ್ತಿ ನಂಬಿಕೆ ಇರೋದೇ ಇಲ್ಲ. ಯಾಕಂದರೆ ಮನೇಲಿ ಸ್ಟಿಚ್ ಮಾಡ್ತಾ ಇರೋರು ಪ್ರೊಫೆಷನಲ್ ಆಗಿ ಸ್ಟಿಚ್ ಮಾಡಲ್ವೇನೋ ಅನ್ನೋ ತುಂಬಾ ಡೌಟು ಕಸ್ಟಮರಿಗಿರುತ್ತೆ. ಅದೇ ಒಳ್ಳೆ ಶಾಪ್ ಹಾಕ್ಬಿಟ್ಟು ಶಾಪಿಗೆ ಡೆಕೋರೇಷನ್ ಮಾಡಿಬಿಟ್ಟು ಹೈಫೈ ಎಲ್ಲ ಇತ್ತು ಅಂದರೆ ಮಾತ್ರ ಅವರು ಇವ್ರು ತುಂಬ ಹೆಂಗಾದರೂ ಬಟ್ಟೆ ಹೊಲ್ದು ಕೊಡಿ, ಆದರೆ ಚೆನ್ನಾಗೇ ಬಟ್ಟೆ ಹೊಲ್ಕೊಡ್ತಾರಂತ ಅವ್ರ ಮೈಂಡ್ ಸೆಟ್ಟಲ್ಲಿ ಕೂತೋಗಿರುತ್ತೆ. ನಾವು ಮನೇಲಿ ಟೈಲರಿಂಗ್ ಮಾಡೋರಿಗೆ ಅಷ್ಟೊಂದು ಅಂದರೆ ನಂಬಿಕೆ ಇಡೋದಿಲ್ಲ ಕಸ್ಟಮರು. ಅಂದರೆ ಕರೆಕ್ಟ್ ಟೈಮಿಗೆ ಕೊಡ್ತಾರೋ ಇಲ್ವೋ, ನಾವು ಹೇಳ್ದಾಗೇ ಪ್ರೊಫೆಷನಲ್ ಆಗಿ ಹೊಲ್ದು ಕೊಡ್ತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ತುಂಬಾ ಅಪನಂಬಿಕೆ ಮಾಡ್ತಾ ಇರ್ತಾರೆ. ಆಗ ನಾವು ಪ್ರೊಫೆಷನಲ್ ಹೊಲಿಯೋ ಟೈಲರ್ಗಿಂತನೂ ಒಂದು ಕೈ ಜಾಸ್ತಿನೇ ಸ್ಟಿಚ್ ಮಾಡಿ ಕೊಡಬೇಕಾಗತ್ತೆ. ತುಂಬ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿ ಕೊಟ್ಟಾಗ ಅವರು ನಮ್ಮ ಮೇಲೆ ಇಟ್ಟಿರೋ ಅಂತಹ ಒಂದು ನಂಬಿಕೆನ ನಾವು ಉಳಿಸ್ಕೋಬೋದು. ಹೇಗಂದರೆ ಕಸ್ಟಮರ್ ನಿಮಗೆ ಬಟ್ಟೆ ಕೊಡ್ತಿದ್ದಾರೆ ಅಂತ ಅಂದಾಗ ನೀಟ್ ಫಿನಿಶಿಂಗ್ ಅನ್ನೋದು ಕೊಡಬೇಕಾಗತ್ತೆ. ಅದರಲ್ಲೂ ನಿಮಗೆ ಫಸ್ಟ್ ಟೈಮ್ ಒಂದು ಕಸ್ಟಮರು ಬಟ್ಟೆ ಕೊಟ್ಟಿದ್ದಾರೆ ಅಂತ ಅಂದಾಗ ನೀವು ಫಸ್ಟ್ ಟೈಮಲ್ಲಿ ತುಂಬ ಚೆನ್ನಾಗಿ ಬಟ್ಟೆನ ಸ್ಟಿಚ್ ಮಾಡಬೇಕಾಗತ್ತೆ. ಯಾಕಂದರೆ ಕಸ್ಟಮರ್ ಬಟ್ಟೆ ಕೊಟ್ಟಾಗ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ ಅಂದರೆ ನಿಮ್ಮ ಬ್ಲೌಸನ್ನು ತುಂಬಾ ಅಬ್ಸರ್ವ್ ಮಾಡ್ತಾರೆ. ಏನಾಗಿತ್ತು ಫ್ರೆಂಡ್ಸ್ ಅಂದರೆ, ನಾನು ಎರಡು ವರ್ಷದ ಹಿಂದೆ ಒಬ್ಬರು ಹೊಸ ಕಸ್ಟಮರ್ದೇ ಬ್ಲೌಸ್ ಇಸ್ಕೊಂಡಿದ್ದೆ. ಸ್ಟಿಚ್ಚಿಂಗ್ ಎಲ್ಲ ನಂದು ಚೆನ್ನಾಗೇ ಮಾಡಿದ್ದೆ, ತುಂಬ ಚೆನ್ನಾಗೇ ಆಗಿತ್ತು ಸ್ಟಿಚ್ಚಿಂಗ್ ಮಾತ್ರ. ಏನು ತಪ್ಪಾಗಿತ್ತು ಅಂದರೆ, ನಮ್ಮ ಅಂದರೆ ನಮಗೆ ಹುಕ್ಸ್ ಹಚ್ಚಿ ಕೊಡೋರು ಇರ್ತಾರಲ್ವ, ಅವರು ಹುಕ್ಸನ್ನು ನೀಟಾಗಿ ಅಂದರೆ ಗಟ್ಟಿಯಾಗಿ ಹಚ್ಚಿರಲಿಲ್ಲ. ಹಾಗೆ ನನ್ನ ಹತ್ರ ಓವರ್ಲಾಕ್ ಮಿಷನ್ ಇರಲಿಲ್ಲ. ಅದಕ್ಕೋಸ್ಕರನೇ ಬ್ಲೌಸು ಫಿನಿಶಿಂಗು ನೀಟಾಗಿ ಚೆನ್ನಾಗಿ ಎಲ್ಲ ಬಂದಿದೆ, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ನೀವು ಹುಕ್ಸು ಸರಿಯಾಗಿ ಮಾಡಿಲ್ಲ. ಈಗ ನಾನು ಹೊಸದಾಗಿ ಎಲ್ಲ ಬ್ಲೌಸ್ಗಳಿಗೂ ಐದಾರು ಬ್ಲೌಸ್ಗಳಿತ್ತು ಅವ್ರದ್ದು, ಅದನ್ನೆಲ್ಲ ನಾನು ಮತ್ತೊಮ್ಮೆ ಮಾಡ್ಕೊಬೇಕು ಅಂತ ಅವ್ರು ನನ್ನ ಕೈಯಲ್ಲಿ ಸ್ವಲ್ಪ ಸಿಟ್ಟು ಮಾಡಿದರು, ಜಗಳ ಆಡಿದರು. ದುಡ್ಡು ಕೊಡುವಾಗಲೂ ಸಹಿತ ಸ್ವಲ್ಪ ಕಿರಿಕಿರಿ ಮಾಡಿದರು. ಹಾಗಾಗಿ ನಿಮ್ಮ ಕೆಲಸ ಎಲ್ಲ ಕರೆಕ್ಟಾಗಿದೆ, ಒಂದು ಹುಕ್ಸೊಂದು ಹಚ್ಚಿರೋದೊಂದು ತಪ್ಪಾಗಿರೋದಕ್ಕೆ ನಿಮ್ಮ ನನ್ನ ಕೆಲಸದ ಮೇಲೇ ಅವರು ತುಂಬ ಮಾತಾಡಿಬಿಟ್ಟಿದ್ರು. ಹಾಗೆ ಓವರ್ಲಾಕ್ ಮಾಡಿಕೊಟ್ಟಿಲ್ಲ ಅಂದ್ಬಿಟ್ಟು ನೀವೆಲ್ಲ ಮನೇಲಿ ಸ್ಟಿಚ್ ಮಾಡೋರು ಇಷ್ಟೇ, ಫಿನಿಶಿಂಗ್ ಕೊಡೋದಿಲ್ಲ, ಈ ಥರ ಎಲ್ಲ ಫಿನಿಶಿಂಗ್ ಮಾಡಿಕೊಡಲ್ಲ ಅಂದ್ಬಿಟ್ಟು ತುಂಬ ಕೇವಲವಾಗಿ ಮಾತಾಡಿದರು. ನಾನು ತಕ್ಷಣವೇ ಅಂದರೆ ಒಂದು ಎರಡು ತಿಂಗಳು ಬಿಟ್ಟೆ ನಾನು ಓವರ್ಲಾಕ್ ಮಿಷನ್ ತಂದೆ. ಆದರೆ ಫ್ರೆಂಡ್ಸ್, ಹಾಗೇ ಅಂಗಡಿಯಲ್ಲಿ ಸ್ಟಿಚ್ ಮಾಡಿಕೊಡೋರು ಸ್ವಲ್ಪ ಏನೇ ಸ್ಟಿಚ್ ಮಾ ಹೇಗೆ ಮಾಡಿಕೊಟ್ರು ಅಡ್ಜಸ್ಟ್ ಮಾಡಿಕೊಡ್ತಾರೆ. ನಾವು ಮನೇಲಿ ಸ್ಟಿಚ್ ಮಾಡಿಕೊಡೋರಿಗೆ ಆ ಗೌರವನ ಕೊಡೋದಿಲ್ಲ. ಹಾಗಾಗಿ ನಾನು ಹೇಳೋದೇನು ಅಂದರೆ, ಮನೇಲಿ ಸ್ಟಿಚ್ ಮಾಡ್ತಿದ್ದೀರಾ ಅಂದರೆ ನೀವು ಫುಲ್ ಇಂಟ್ರೆಸ್ಟಿಂದ ಬಟ್ಟೆನ ಸ್ಟಿಚ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ನಮ್ಮನ್ನು ಕಸ್ಟಮರು ಬೇಗನೆ ಕಡಿಮೆ ಆಗಿಬಿಡ್ತಾರೆ. ಕರೆಕ್ಟ್ ಟೈಮ್ಗೆ ಕೊಡಬೇಕು. ಮನೆಯಲ್ಲಿ ಕೆಲಸ ಮಾಡೋರಿಗೆ ಬಟ್ಟೆ ಹೊಲಿಯೋದು ಕಡೆ ಸ್ವಲ್ಪ ಇಂಟ್ರೆಸ್ಟ್ ಬರೋದು ತುಂಬಾ ಕಡಿಮೆ. ಯಾಕಂದರೆ ಹೊಲಿದ್ರೆ ಆಯಿತು, ಬಿಟ್ಟರೆ ಆಯಿತು, ಆಮೇಲೆ ಹೊಲಿಯೋಣ, ಈಗ ಹೊಲಿಯೋಣ, ನಾಳೆ ಹೊಲಿಯೋಣ, ಮತ್ತು ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅನ್ನೋದು ತುಂಬಾ ಆಗ್ತಾ ಇರುತ್ತೆ. ಹಾಗಾಗಿ ಮನೇಲಿ ಸ್ಟಿಚ್ ಮಾಡೋರು ಕರೆಕ್ಟಾಗಿ ಅಂಗಡಿಯಲ್ಲೇ ಸ್ಟಿಚ್ ಮಾಡ್ತೀನಿ ನಾನು ಅನ್ನೋ ಒಂದು ಟೈಮಿಂಗ್ಸನ್ನು ಇಟ್ಕೋಬೇಕಾಗತ್ತೆ. ಹೇಗಂದರೆ ಕರೆಕ್ಟ್ ನಾನು ಹತ್ತರಿಂದ ಹನ್ನೊಂದು ಗಂಟೆ ಒಳಗೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕೂರ್ತೀನಿ, ಸಂಜೆ ತನಕ ಸ್ಟಿಚ್ ಮಾಡ್ತೀನಿ, ಆ ಟೈಮ್ಗೆ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡೋ ಕೆಲಸನ ಸ್ಟಿಚಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಟೈಮನ್ನು ಕೊಡಬೇಕಾಗತ್ತೆ. ಯಾಕಂದರೆ ಈಗ ಹೊಲಿದ್ರೆ ಆಯಿತು, ಆಮೇಲೆ ಹೊಲಿದ್ರೆ ಆಯಿತು, ನಾಳೆ ಹೊಲಿದ್ರೆ ಆಯಿತು ಅಂದರೆ ನಾವು ಅಂಗಡಿ ಥರ ಮನೇಲಿ ಬಟ್ಟೆ ಹೊಲಿಯೋದಕ್ಕೆ ಸಾಕು ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ನಾನು ತುಂಬ ವರ್ಷದಿಂದ ಏನು ಟಿಪ್ಸನ್ನು ಫಾಲೋ ಮಾಡ್ಕೊಂಬಂದಿದ್ದೀನಿ ಅಂದರೆ, ನನಗೆ ಹೊಸ ಕಸ್ಟಮರ್ ಬಟ್ಟೆ ಕೊಡ್ತಾ ಇದ್ದಾರೆ ಅಂದರೆ ನಾನು ತುಂಬ ಬೇಗನೆ ಕೊಡ್ತೀನಿ, ಹಾಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಮಾಡಿಕೊಡ್ತೀನಿ, ಕಸ್ಟಮರ್ ಬಿಟ್ಟು ಹೋಗಬಾರ್ದು ಅಂತ. ಫಸ್ಟ್ ಒಂದು ಸಲ ನಮಗೆ ಬಟ್ಟೆನ ತಂದು ಕೊಟ್ಟರು ಅಂದರೆ ಫಿಕ್ಸ್ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ತಾರೆ. ಇಪ್ಪತ್ತು ವರ್ಷದಿಂದನೂ ನನ್ನ ಹತ್ರನೇ ಸ್ಟಿಚ್ ಮಾಡ್ತಾ ಇರೋರು ಇನ್ನೂ ಸಹ ಇದ್ದಾರೆ. ಯಾಕಂದರೆ ನಮ್ಮ ಕೆಲಸದಲ್ಲಿ ಅಷ್ಟು ನೀಟಾಗಿ ನಾನು ಕೆಲಸ ಮಾಡಿಕೊಡ್ತೀನಿ. ನಾವು ಏನೇ ಕೆಲಸ ಮಾಡಿದ್ರೂ ತಪ್ಪು ಹುಡ್ಕೋರಿಗೆ ನಾವು ಏನೂ ಮಾಡೋದಕ್ಕಾಗಲ್ಲ. ನನ್ನ ಕೆಲಸ ಮಾತ್ರ ನಾನು ಕರೆಕ್ಟಾಗಿ ಮಾಡಿಕೊಡ್ತೀನಿ ಅನ್ನೋ ನಂಬಿಕೆ ಇದೆ. ಹೇಗಂದರೆ ನೋಡಿ, ನಾವು ಏನೇ ಸರಿಯಾಗಿ ಸ್ಟಿಚ್ ಮಾಡಿದ್ರು ನಾವು ಕಟ್ಟಿಂಗ್ ಮಾಡಿಕೊಡ್ತಾ ಇರ್ತೀವಿ. ನಮ್ಮ ಶಾಪಲ್ಲಿ ಹೊಲಿತಾ ಇರ್ತಾರೆ ಬೇರೆಯವರು ಅಂದರೆ ಒಂದ್ಸಲಿ ಚೆಕ್ ಮಾಡಿಕೊಡೋದು ಒಳ್ಳೆಯದು. ಹಾಗೆ ನಿಮಗೆ ಹೊಸ ಕಸ್ಟಮರು ಬಟ್ಟೆನ ತಂದಿದ್ದಾರೆ ಅಂತ ಅಂದರೆ, ತುಂಬ ಬಟ್ಟೆಗಳನ್ನು ಸ್ಟಿಚ್ ಮಾಡಿಸಿದ್ದಾರೆ ಅಂದರೆ ಅದ್ರ ಜೊತೆಗೆ ಸೆರಗು ಹೊಲ್ದಿರೋದನ್ನು ಬಿಡುವಂಥದ್ದು, ಕೆಲವೊಂದು ಚೂರು ಕಮ್ಮಿ ಮಾಡುವಂಥದ್ದು ಮಾಡಿದಾಗ ಅವ್ರ ಜೊತೆಗೆ ಇನ್ನೂ ಒಂದೆರಡು ಕಸ್ಟಮರ್ಗಳಿಗೆ ಬಟ್ಟೆನ ಹೊಲಿಯೋದಕ್ಕೆ ಕೊಡೋದಕ್ಕೆ ಇಲ್ಲಿ ಹೇಳ್ತಾರೆ. ನನಗೂ ಹಾಗೆ ಒಂದು ಕಸ್ಟಮರ್ ಬಂದರು ಅಂದರೆ ನಾನು ಸ್ಟಿಚ್ ಮಾಡಿ ಕೊಟ್ಮೇಲೆ ಇನ್ನೂ ಅವರು ಮೂರ್ನಾಲ್ಕು ಜನನ ಕಸ್ಟಮರ್ನ ಕರ್ಕೊಂಬರ್ತಾರೆ. ಹೇಗಂದರೆ ಇವರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ, ಫಿನಿಶಿಂಗ್ ಕೊಡ್ತಾರೆ, ಹಾಗೆ ಬೇಗನೂ ಕೊಡ್ತಾರೆ ಅಂದ್ಬಿಟ್ಟು ತುಂಬ ಜನ ನನಗೆ ಬಂದು ಹೇಳೋದು ಅಂದರೆ, ನೀವು ಇಲ್ಲಿ ಹೊಲಿತೀರಾ, ಇಷ್ಟು ಚೆನ್ನಾಗಿ ಹೊಲಿತೀರಾ ಅಂತ ನಮಗೆ ಗೊತ್ತೇ ಇರಲಿಲ್ಲ, ಇಷ್ಟು ವರ್ಷ ನಾವು ಬೇರೆ ಕಡೆ ಎಲ್ಲ ಹೊಲ್ಸ್ ಹೊಲಿಸ್ಬಿಟ್ಟು ಬ್ಲೌಸ್ಗಳನ್ನು ಹಾಳು ಮಾಡ್ಕೊಂಡಿದ್ದೀವಿ, ಎಷ್ಟು ನೀಟಾಗಿ ಕರೆಕ್ಟ್ ಟೈಮಿಗೆ ಹೊಲ್ದು ಕೊಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಸ್ಟಮರ್ ಹೇಳ್ತಾರೆ. ನಾವು ಇದೇ ಊರಲ್ಲಿ ಇರ್ತೀವಿ, ತುಂಬ ವರ್ಷದಿಂದ ಬಟ್ಟೆ ಹೊಲಿತಾ ಇರ್ತೀವಿ, ಶಾಪಲ್ಲಿ ಹೊಲಿಯೋ ಅಷ್ಟು ಫೇಮಸ್ ಆಗಿರೋದಿಲ್ಲ. ಯಾಕಂದರೆ ನಾವು ಮನೇಲಿ ಸ್ಟಿಚ್ ಮಾಡ್ತಿರೋದ್ರಿಂದ ಇಲ್ಲೇ ಅಕ್ಕಪಕ್ಕ ಮನೆಯವರು, ಕೇರಿಯವರು ಮತ್ತು ರಿಲೇಷನ್ಗಳು ನಾವು ಮನೇಲಿ ಬಟ್ಟೆ ಹೊಲಿಯೋರಿಗೆ ಕೊಡ್ತಾ ಇರ್ತಾರೆ. ನಾವು ಪ್ರೊಫೆಷನಲ್ ಆಗಿ ಸ್ಟಿಚ್ ಮಾಡಿದ್ರೆ ಮಾತ್ರ ನಮಗೆ ಹೊರಗಡೆ ಊರಿಂದ ಬಟ್ಟೆಗಳು ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೆ ನೀವು ಏನು ಮಾಡಿ ಅಂತಂದರೆ, ಪ್ರೊಫೆಷನಲ್ ಟೈಲರ್ಗಳು ಬೋಟಿಕಲ್ಲಿ ಏನು ಮೆಥಡನ್ನು ಟಿಪ್ಸನ್ನು ಫಾಲೋ ಮಾಡ್ತಾ ಇರ್ತಾರೆ, ಅದು ಮನೇಲಿ ಸ್ಟಿಚ್ ಮಾಡೋವಂಥ ನಾವುಗಳು ಫಾಲೋ ಮಾಡಬೇಕಾಗತ್ತೆ. ನಾವು ಇಲ್ಲ ಬರೀ ಸಾದಾ ಬ್ಲೌಸು, ಲೈನಿಂಗ್ ಬ್ಲೌಸು ಅಷ್ಟೇ, ಡಿಸೈನರ್ ಬ್ಲೌಸು ಸ್ಟಿಚ್ ಮಾಡೋದಿಲ್ಲ, ಐರನ್ ಮಾಡಿಕೊಡಲ್ಲ ಅಥವಾ ಓವರ್ಲಾಕ್ ಮಾಡಿಕೊಡಲ್ಲ, ನಾವು ಥ್ರೆಡ್ ಪೈಪಿಂಗ್ ಮಾಡಿಕೊಡಲ್ಲ ಅಂತೇಳಿ ಯಾವತ್ತೂ ಕೂರಬಾರ್ದು. ನಮ್ಮ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಬೇಕು. ಹಾಗೆ ಥ್ರೆಡ್ ಪೈಪಿಂಗ್ ಮಾಡಿಕೊಡಿ, ಹಾಗೆ ಒಳ್ಳೊಳ್ಳೆ ಲೇಸ್ಗಳನ್ನು ಹಚ್ಚಿ ಸ್ಟಿಚ್ ಮಾಡಿಕೊಡಿ, ಹಾಗೆ ಐರನ್ ಅಂತೂ ಮಾಡಿಕೊಡಿ. ನಾನು ನೋಡಿ ಫ್ರೆಂಡ್ಸ್, ಐರನ್ನು ಪ್ರತಿಯೊಂದು ಮಾಡಿಕೊಟ್ಬಿಟ್ಟು ಓವರ್ಲಾಕ್ ಮಾಡಿಲ್ಲ ಅಂತೇಳಿ ನನಗೆ ಬೈದಿದ್ರು. ಹೀಗೆ ಏನೇ ಇದ್ದರೂ ನಾವು ಏನೇ ಮಾಡಿದ್ರು ಅದರಲ್ಲಿ ತಪ್ಪು ಹುಡುಕಿ ಹೇಳ್ತಾರೆ. ಹಾಗಂತ ನಾವೇನು ತಲೆ ಕೆಡಿಸ್ಕೊಬಾರ್ದು. ನಮ್ಮ ಒಂದು ಗಮನ ಏನಿರಬೇಕು ಅಂದರೆ, ಕಸ್ಟಮರಿಗೆ ಕರೆಕ್ಟ್ ಟೈಮ್ಗೆ ಬಟ್ಟೆ ಕೊಡಬೇಕು, ಕರೆಕ್ಟ್ ಟೈಮ್ಗೆ ಸ್ಟಿಚ್ ಮಾಡಬೇಕು ನಾವು. ಹಾಗೆ ನಾಳೆ ಸ್ಟಿಚ್ ಮಾಡೋ ಬಟ್ಟೆಗಳನ್ನು ಇವತ್ತು ನಾನು ಏನೇನು ರೆಡಿ ಮಾಡ್ಕೊಬೇಕು ಅನ್ನೋದು ನಮ್ಮ ತಲೆ ಒಳಗಿರಬೇಕು. ನಾವು ಒಂದು ಕೆಲಸನ ಮಾಡ್ತಾಯಿದ್ದೀವಿ, ಅದರಲ್ಲಿ ನಾವು ಇಂಪ್ರೂವ್ಮೆಂಟ್ ಕಾಣಬೇಕು ಅಂತಂದರೆ ನಾವು ಆ ಕೆಲಸದ ಬಗ್ಗೆ ತುಂಬಾ ಥಿಂಕ್ ಮಾಡ್ತಾ ಇರಬೇಕಂತೆ. ಆಗ ನಾವು ಆ ಕೆಲಸದಲ್ಲಿ ಒಂದು ಬೇಗನೆ ಒಂದು ಎತ್ತರಕ್ಕೆ ಬೆಳಿತೀವಂತೆ. ಹಾಗಂತ ನನಗೆ ನೀವೆಲ್ಲ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನ್ನ ಮಗ ಹೇಳಿರೋದು ಹೇಗೆ ಹೇಗಂದರೆ ಇದು ನನಗೆ ಯೂಟ್ಯೂಬ್ ಚಾನಲ್ ಮಾಡುವಾಗ ಗೊತ್ತಾಯಿತು. ನಾನು ಯೂಟ್ಯೂಬ್ ಚಾನಲ್ ಮಾಡುವಾಗ ದಿನ ದಿನ ಹೋದಂಗೂ ಗ್ರೋತ್ ಆಗ್ತಾ ಬಂದೆ. ಆಗ ಅವನು ನನ್ನನ್ನು ಅಬ್ಸರ್ವ್ ಮಾಡಿ ಹೇಳ್ದ, ಅಮ್ಮ ನೀನು ಅದ್ರ ಬಗ್ಗೆ ಥಿಂಕ್ ಮಾಡ್ತಿರ್ತೀಯ, ಏನು ಮಾಡಬೇಕು, ಹೇಗೆ ವೀಡಿಯೋ ಎಡಿಟ್ ಮಾಡಬೇಕು, ಹಾಗೆ ಹೇಗೆ ನಾನು ಏನನ್ನು ವೀಡಿಯೋ ಹಾಕಿದ್ರೆ ನೋಡ್ತಾರೆ ಅಂತ ಜನ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡಿ ಮಾಡಿ ನೀನು ಹಾಕ್ತೀಯ, ಹಾಗಾಗಿ ದಿನದಿಂದ ದಿನಕ್ಕೆ ಬೆಳೀತಿದ್ಯಾ ಅಂದ್ಬಿಟ್ಟು. ಹಾಗೆ ನಾನಿವತ್ತು ಟೈಲರಿಗೆ ಸಂಬಂಧಪಟ್ಟ ವಿಷಯ ಹೇಳಬೇಕು ಅಂದರೆ, ನೀವು ಬಟ್ಟೆಗಳನ್ನು ಸ್ಟಿಚ್ ಮಾಡ್ತಾ ಇರ್ತೀರಾ, ಒಂದೇ ಥರ ಸ್ಟಿಚ್ ಮಾಡೋದು, ಬೇಕಾದರೆ ಸ್ಟಿಚ್ ಮಾಡೋದು, ಬೇಡದಿದ್ರೆ ಇಲ್ಲ ಅನ್ನೋ ಥರ ಇರಬೇಡಿ. ನಾವು ಮನೇಲೇ ಸ್ಟಿಚ್ ಮಾಡಿದ್ರೂ ಅಲರ್ಟ್ ಆಗಿರಬೇಕು, ಬೇಗ ಬೇಗನೆ ಕೆಲಸ ಮಾಡಿ. ನಾನು ಇವತ್ತು ಇಷ್ಟು ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ, ಇಷ್ಟು ಬಟ್ಟೆನ ಕಸ್ಟಮರಿಗೆ ಕೊಡ್ತೀನಿ, ಇಷ್ಟು ರೆಡಿ ಮಾಡಿ ಕೊಡ್ತೀನಿ ಅನ್ನೋದು ನಮ್ಮ ತಲೆಯಲ್ಲಿರಬೇಕು. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ ಫ್ರೆಂಡ್ಸ್. ನಾನು ಅಡುಗೆ ಮಾಡ್ತಾ ಇರಲಿ, ಏನೇ ಕೆಲಸ ಮಾಡ್ತಾ ಇರಲಿ, ನಾನು ಯಾರು ಕಸ್ಟಮರ್ ಬಟ್ಟೆನ ಕೊಡಬೇಕು, ಹೇಗೆ ಹೊಲಿದ್ರೆ ಚೆನ್ನಾಗಿ, ಈ ಕಸ್ಟಮರ್ಗೆ ಈ ರ ಈ ರೀತಿ ಹೊಲ್ದು ಕೊಟ್ಟರೆ ಇಷ್ಟಪಡ್ತಾರಾ, ಈ ಕಸ್ಟಮರ್ಗೆ ಈ ರೀತಿ ಹೊಲಿದ್ರೆ ಇಷ್ಟಪಡ್ತಾರಾ ಅಂತ ಹೇಳ್ಬಿಟ್ಟು ನಾನು ಥಿಂಕ್ ಮಾಡ್ತಾನೇ ಇರ್ತೀನಿ. ನಾನು ಮಾಡೋ ಕೆಲಸಕ್ಕೆ ನಾನು ಯಾವಾಗಲೂ ಥಿಂಕ್ ಮಾಡ್ತಾ ಯೋಚನೆ ಮಾಡ್ತಾ ಬೇಗ ಬೇಗ ಮುಗಿಸೋದು ಹೇಗೆ, ನನ್ನ ಮನೆ ಕೆಲಸ ಮಾಡ್ಕೊಳ್ಳೋದು ಹೇಗೆ, ಹೇಗೆ ಇಂಟ್ರೆಸ್ಟಿಂದ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ. ಹೊಸ ಹೊಸ ಡಿಸೈನ್ ಬ್ಲೌಸ್ಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ. ಹೀಗೆ ನಾವು ಏನು ಕೆಲಸ ಮಾಡ್ತಿರ್ತೀವಿ ಆ ಕೆಲಸದಲ್ಲಿ ನಮಗೊಂದು ಸಕ್ಸಸ್ ಸಿಗಬೇಕು ಅಂದರೆ ನಾವು ಥಿಂಕಿಂಗ್ ಮಾಡ್ತಾ ಇರಬೇಕಾಗತ್ತೆ. ಹಾಗೆ ಹೊಸದು ಹೊಸದನ್ನು ದಿನ ದಿನಾಗಲೂ ನಾವು ಒಂದು ಕ್ರಿಯೇಟಿವ್ ಮಾಡಲೇಬೇಕಾಗತ್ತೆ. ಯಾಕಂದರೆ ನಾವು ಹಳೇ ಇದರಲ್ಲೇ ಇದ್ವಿ ಅಂದರೆ ನಮ್ಮ ಮನೆಗೆ ಹೊಲಿಯೋರು ಬೇಗನೆ ಬಟ್ಟೆ ಸ್ಟಿಚ್ ಮಾಡೋದನ್ನು ಬಿಟ್ಬಿಡ್ತಾರೆ. ಆದರೆ ಅಂಗಡಿಯಲ್ಲಿ ನೋಡಿ ಕಸ್ಟಮರು ಹೊಸ ಹೊಸ ಡಿಸೈನ್ ತಂದುಬಿಟ್ಟು ಇದೇ ರೀತಿ ಸ್ಟಿಚ್ ಮಾಡಿ ಹೀಗೇ ಬೇಕು ಅಂತ ಹೇಳಿದಾಗ ನಾವು ಅದನ್ನೆಲ್ಲ ಸ್ಟಿಚ್ ಮಾಡ್ತಾ ಮಾಡ್ತಾ ಕಲ್ತು ಬಿಡ್ತೀವಿ. ಆದರೆ ಮನೇಲಿ ಸ್ಟಿಚ್ ಮಾಡೋರು ನಮಗೆ ಏನು ಅಂದರೆ ಡಿಸೈನರ್ ಬ್ಲೌಸ್ ಆಗಲಿ ವೆರೈಟಿ ಬ್ಲೌಸ್ ಆಗಲಿ ಹೊಲಿಸೋರು ಕಡಿಮೆನೇ ಇರ್ತಾರೆ. ಯಾಕಂದರೆ ನಾವು ತುಂಬ ಜನಕ್ಕೆ ಗೊತ್ತಾಗಿರಲ್ಲ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಕಸ್ಟಮರ್ನ ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ, ಅವ್ರೇನಾದರೂ ತುಂಬ ಬಟ್ಟೆ ಕೊಟ್ಟಿದ್ರು ಅಂದರೆ ಅದರಲ್ಲಿ ಕೆಲವೊಂದನ್ನು ಬಿಡುವಂಥದ್ದು, ಹಾಗೆ ಬೇಗ ಬೇಗನೆ ಸ್ಟಿಚ್ ಮಾಡಿಕೊಡುವಂಥದ್ದು, ಮತ್ತು ಅವ್ರು ಹೇಳಿದ್ದಕ್ಕಿಂತ ಹೆಚ್ಚಾಗಿ ತುಂಬ ನೀಟಾಗಿ ಚಂದವಾಗಿ ಹೊಲಿದು ಕೊಟ್ಟರೆ ಕಸ್ಟಮರ್ ಜಾಸ್ತಿ ಆಗ್ತಾರೆ, ಹಾಗೆ ನಿಮ್ಮ ಕೆಲಸದಲ್ಲೂ ಇಂಪ್ರೂವ್ಮೆಂಟ್ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.